ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಯಾವ ಸೀರೆಗೆ ಎಷ್ಟು ಅಮೌಂಟು ಪಾಲ್ಸ್ನ ಹಾಕಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಎಷ್ಟು ಅಮೌಂಟ್ ಅಂದರೆ ಎಷ್ಟು ಅಮೌಂಟ್ನ ತೊಗೋಬೇಕು, ಏಕೆಂದರೆ ಎಲ್ಲ ಸೀರೆಗಳಿಗೂ ಪಾಲ್ಸು ಒಂದೇ ಥರ ಹಾಕೋಕ್ಕಾಗಲ್ಲ ಮತ್ತು ಒಂದೇ ಥರ ಅಮೌಂಟ್ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಯಾವ ಸೀರೆಗೆ ಎಷ್ಟು ಅಮೌಂಟದ್ದು ಪಾಲ್ಸ್ನ ಹಾಕಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಾದ್ರೆ ಶೇರ್ ಮಾಡಿ. ನಾನು ಮೊದಲೇ ಹೇಳ್ದಂಗೆ ಇವತ್ತಿನ ಬಂದುಬಿಟ್ಟು ನಾನು ವಿಡಿಯೋದಲ್ಲಿ ನಾನು ಹಾಕ್ತಾ ಇರೋ ಸ್ಯಾರಿ ನೋಡ್ತಾ ಇರ್ಬೋದು. ಅದು ಬಂದುಬಿಟ್ಟು ನಿಮಗೆ 1500 ಸ್ಯಾರಿದು ಅಂತಂದರೆ 1000 ರುಪೀಸ್ ಮೇಲ್ಪಟ್ಟ ಸ್ಯಾರಿಗಳಿಗೆಲ್ಲ ಬೇರೆ ಥರ ಪಾಲ್ಸ್ಗಳನ್ನ ಹಾಕಬೇಕಾಗುತ್ತೆ. ಯಾವಾಗಲೂ ನೀವು ಪಾಲ್ಸ್ನ ಹಾಕಬೇಕು ಅಂತಂದರೆ ಕಾಟನ್ ಪಾಲ್ಸೇ ಹಾಕಿ, ಸಿಲ್ಕ್ ಥರ ಬರುತ್ತಲ್ಲ ಆ ಥರ ಪಾಲ್ಸ್ ಹಾಕೋಕೆ ಹೋಗಬೇಡಿ. ಯಾಕಂದರೆ ಯಾವುದೇ ಸೀರೆಗಾಗ್ಬೋದು, ಮತ್ತು ಊನ್ ಸೀರೆಗಾಗಿರ್ಬೋದು, ಕಾಟನ್ ಸೀರೆಗಾಗಿರ್ಬೋದು, ಬಾರ್ಡರ್ ಸ್ಯಾರಿಗಾಗಿರ್ಬೋದು, ರೇಷ್ಮೆ ಸ್ಯಾರಿಗಾಗಿರ್ಬೋದು, ಈ ಥರ ಸೀರೆಗಳು ಬರ್ತಾ ಇರ್ತವೆ, ತುಂಬ ವಿಧವಾದ ಸೀರೆಗಳು ಇರ್ತಾ ಇರ್ತವೆ. ಅವಕ್ಕೆಲ್ಲ ಕೂಡ ಕಾಟನ್ ಪಾಲ್ಸ್ನೇ ಹಾಕಿ. ಅದು ಬಿಟ್ಟು ಬೇರೆ ಥರ ಸಿಲ್ಕ್ ಪಾಲ್ಸ್ ಆಗಿರ್ಬೋದು, ಆ ಥರ ಬೇರೆ ಪಾಲ್ಸ್ಗಳನ್ನ ಹಾಕೋಕೆ ಹೋಗಬೇಡಿ. ಯಾಕಂದರೆ ಕಾಟನ್ ಪಾಲ್ಸ್ ಹಾಕ್ತು ಅಂತಂದರೆ ನೀವು ಸೀರೆನ ಉಟ್ಕೊಂಡು ನೆರಿಗೆ ಹಿಡೀತು ಅಂತಂದರೆ ತುಂಬ ನೀಟಾಗಿ ಪರ್ಫೆಕ್ಟಾಗಿ ನೀಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತು ಈ ಥರ ಕಾಟನ್ ಪಾಲ್ಸ ಸ್ಯಾರಿಗೆ ನಾವು ಹಾಕಿ ಸ್ಟಿಚ್ ಮಾಡ್ತಾ ಹೋಯ್ತು ಅಂತಂದರೆ ಯಾವುದೇ ರೀತಿ ವೇರಿಯೇಷನ್ ಬರಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಕಾಟನ್ ಪಾಲ್ಸ್ನೇ ಹಾಕಿ ನೀವು ಪ್ರತಿಯೊಂದು ಸೀರೆಗೂ ಕೂಡ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಅಂದರೆ ಎಷ್ಟು ಅಮೌಂಟ್ ಸೀರೆಗೆ ಯಾವ ಅಮೌಂಟು ಪಾಲ್ಸ್ ಹಾಕಬೇಕು ಅಂತ ನಾನು ಇವಾಗ ಫಸ್ಟು ಸ್ಟಾರ್ಟಿಂಗ್ ಕಡಿಮೆ ಸೀರೆಗಳಿಂದನೇ ಹೇಳ್ಕೊಡ್ತೀನಿ. ಇವಾಗ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ, 300 ರೂಪಾಯಿ ಸೀರೆ, 400 ರೂಪಾಯಿ ಸೀರೆ, 500 ರೂಪಾಯಿ ಸೀರೆ, ಪ್ರತಿಯೊಂದು ಸೀರೆಗೂ ಕೂಡ ಅವ್ರು ಎಷ್ಟೇ ರೂಪಾಯಿದು ಸೀರೆ ತೊಗೊಂಡ್ರು ಕೂಡ ಎಲ್ಲಕ್ಕೂ ಕೂಡ ಪಾಲ್ಸ್ ಹಾಕಿಸ್ಕೊಳ್ತಾನೇ ಇರ್ತಾರೆ, ಯಾವುದೇ ಸೀರೆಗೂ ಲೆಸ್ ಮಾಡಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಪಾಲ್ಸ್ ಹಾಕಿಸ್ಕೋತಾರೆ, ಇಲ್ಲ ಅಂತಂದರೆ ಬೇಕಾದಂಥ ಯೂಸ್ ಆಗೋಂಥವಕ್ಕೆ ಮಾತ್ರ ಪಾಲ್ಸ್ ಹಾಕಿಸ್ಕೋತಾರೆ, ಇಲ್ಲ ಅಂದರೆ ಹಾಕಿಸ್ಕೊಳ್ಳಲ್ಲ, ಹಾಗೆ ಬಿಟ್ಬಿಡ್ತಾರೆ. ಆಗೋಸ್ಕರ ನೀವೇನು ಮಾಡಿ ಅಂತಂದರೆ ಒಂದು 600 ರೂಪಾಯಿ ಒಳಗಡೆ, 600-700 ರೂಪಾಯಿ ಒಳಗಡೆ ಇರುತ್ತೆ ಅಲ್ವಾ, ಆ ಥರ ಸೀರೆಗಳಿಗೆಲ್ಲ 15 ರೂಪಾಯಿದು ಪಾಲ್ ಸಿಗುತ್ತೆ. ಕೆಲವು ಅಂಗಡೀಲಿ ಜಾಸ್ತಿ ತೊಗೊಂತು ಅಂತಂದರೆ 13 ರೂಪಾಯಿಗೆ ಹಾಕ್ಕೊಡ್ತಾರೆ. ಕಡಿಮೆ ತೊಗೊಂತಂದರೆ 1 ಪೀಸ್ 2 ಪೀಸ್ ತೊಗೊಂತಂದರೆ 15 ರೂಪಾಯಿಗೆ ಹಾಕ್ಕೊಡ್ತಾರೆ. ಈ ಥರ ಒಂದು 700 ರೂಪಾಯಿನ ಒಳಗಡೆ ಬರುವಂಥ ಸೀರೆಗಳಿಗೆಲ್ಲ 15 ರೂಪಾಯಿ ಪಾಲ್ಸ್ ಹಾಕಿ ಅದಕ್ಕೆ ಅಮೌಂಟ್ ಬಂದು ನೀವು 50 ರೂಪಾಯಿ ತೊಗೊಳ್ಳಿ ಆಯಿತಾ. 50 ರೂಪಾಯಿ ತೊಗೊಂತು ಅಂದರೆ, ಯಾಕಂದರೆ ನಾವು ಹಾಕಿರೋದೇ 15 ರೂಪಾಯಿ ಪಾಲ್ಸ್ ಆಗಿರೋದ್ರಿಂದ 35 ರೂಪಾಯಿ ನಮಗೆ ಲಾಭ ಸಿಗುತ್ತೆ. ಯಾಕಂದರೆ ನಮಗೆ ಸ್ಟಿಚಿಂಗ್ಗೆ ಟೈಮ್ ಹಿಡಿಯುತ್ತೆ. ನಾವು ಒಂದು ಸೀರೆಗೆ ಪಾಲ್ಸ್ ಹಾಕಬೇಕು ಅಂತಂದರೆ 5ರಿಂದ 10 ನಿಮಿಷ ತೊಗೊಳ್ಳೇ ತೊಗೋತೀವಿ. ಫಾಸ್ಟಾಗಿ ಹಾಕೋರು ತುಂಬ ಫಾಸ್ಟಾಗಿ ಕೂಡ ಹಾಕ್ತಾ ಹೋಗ್ತಾರೆ. ನಾನು ಬಂದು ಕೂಡ ಒಂದು 5 ನಿಮಿಷ ತೊಗೋತೀನಿ, ಒಂದೊಂದು ಸೀರೆಗೆ ಬಂದು 10 ನಿಮಿಷನೂ ಕೂಡ ತೊಗೋತೀನಿ. ಅದು ಸೀರೆ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಹಾಕೋಂಥ ಪಾಲ್ಸು.
ಮತ್ತು ಎರಡನೇದು ಅಂತಂದರೆ 700 ರೂಪಾಯಿಂದ ಒಂದು 1200, 1300 ಅಷ್ಟರ ಒಳಗಡೆ ಎಲ್ಲ ಹಾಕ್ತಿರಲ್ಲ, ಅಂಥವಕ್ಕೆ ಬಂದ್ಬಿಟ್ಟು 25 ರುಪೀಸ್ ಪಾಲ್ಸ್ ಬರುತ್ತೆ. 25 ಅಂದರೆ ನಿಮಗೆ 23 ರುಪೀಸ್ಗೂ ಮಾಡಿಕೊಡ್ತಾರೆ. ಅದನ್ನ ಜಾಸ್ತಿ ತೊಗೊಂತಂದರೆ, ಒಂದು ಏಳೆಂಟು ಪಾಲ್ಸ್ ತೊಗೊಂತಂದರೆ. ಇಲ್ಲ ಅಂತಂದರೆ 25 ರುಪೀಸೇ ಕೊಡಬೇಕಾಗುತ್ತೆ ಸಿಂಗಲ್ ಪೀಸ್ ತೊಗೋತೀವಿ ಅಂತಂದರೆ. ಅದಕ್ಕೊಂಥರ ಒಂದು 1200, 1300 ರೂಪಾಯಿ ಅಂತ ಬರುತ್ತಲ್ಲ 700ರಿಂದ ಮೇಲ್ಪಟ್ಟೆ, ಅದಕ್ಕೆ 25 ರುಪೀಸ್ ಪಾಲ್ಸ್ ಹಾಕಿ ಅದಕ್ಕೆ ಬಂದ್ಬಿಟ್ಟು 60 ರುಪೀಸ್ ತೊಗೊಳ್ಳಿ. ನಾನು ಕೂಡ ಅದು 65 ರುಪೀಸ್ ತೊಗೋಬೇಕು, ಬಟ್ ನಾನು 5 ರುಪೀಸ್ ಏನು ಇದು ಇಡೋದು ಅಂತ ಹೇಳ್ಬಿಟ್ಟು ನಾನು 60 ರುಪೀಸ್ ತೊಗೋತೀನಿ. ಇವಾಗಲೂ ಕೂಡ ನಾನು ಆ ಥರ ಸೀರೆಗಳಿಗೆ 25 ರೂಪಾಯಿ ಫಾಲ್ಸ್ ಹಾಕಿದ್ರೆ ನಾನು 60 ರುಪೀಸ್ ತೊಗೊತೀನಿ. ನೆಕ್ಸ್ಟು ಬಂದುಬಿಟ್ಟು 1400, 1500ರಿಂದ ಅದು 5000 ಆಗಿರ್ಬೋದು, 6000 ಆಗಿರ್ಬೋದು, 10,000 ಆಗಿರ್ಬೋದು, ಅದು ಅಲ್ಲಿಂದ ಎಬೋ ಅಂತಂದರೆ 1400 ಎಬೋ ಬರುತ್ತಲ್ಲ ಸೀರೆಗಳು, ಆ ಥರದಕ್ಕೆ ಮಾತ್ರ 35 ರುಪೀಸು, 30 ರುಪೀಸು, 35 ರುಪೀಸು ಈ ಥರ ಪಾಲ್ಸ್ ಹಾಕಿ. ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಸೀರೆಗಿಂದ ಸ್ವಲ್ಪ ಅದು ಸ್ಮೂತ್ ಕೂಡ ಇರುತ್ತೆ, ರಫ್ ಆಗಿರಲ್ಲ, ತುಂಬ ಸ್ವಲ್ಪ ಸ್ಮೂತ್ ಕೂಡ ಸ್ಯಾರಿ ಇರ್ತವೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ 35 ರುಪೀಸ್ದು ಹಾಕಿ. ಯಾಕಂತಂದರೆ ಅದು ಜಾಸ್ತಿ ಎಬೋವ್ ಇರುತ್ತಲ್ವ, 1400 ಎಬೋವ್ ಇರುತ್ತಲ್ವ, ಅದಕ್ಕೋಸ್ಕರ ಹಾಕಿದ್ರೆ ಅದಕ್ಕೆ ಬಂದುಬಿಟ್ಟು ನೀವು ಅಮೌಂಟ್ ಎಷ್ಟು 100 ರುಪೀಸ್ ತೊಗೊಳ್ಳಿ. ಯಾಕಂದರೆ ಇದು 35 ರುಪೀಸ್ ಹಾಕಿರ್ತೀವಿ ಮತ್ತು ಸ್ವಲ್ಪ ಟೈಮು ಕೂಡ ಹಿಡಿಯುತ್ತೆ. ಅದರಿಂದ ಬಂದುಬಿಟ್ಟು ಅದು ಅಂದರೆ ಸ್ವಲ್ಪ ಸ್ಮೂತ್ ಬರುತ್ತೆ ಕಾಟನಲ್ಲಿ, ಅದಕ್ಕೋಸ್ಕರ ನೀವು 100 ರುಪೀಸ್ ತೊಗೊಳ್ಳಿ. ಇಲ್ಲ ಅಂತಂದರೆ ನೀವು 35 ರುಪೀಸ್ ಹಾಕಿದ್ರೆ 80 ರುಪೀಸ್ ತೊಗೊಳ್ಳಿ. ನಾನು ಬಂದು ಒಂದೊಂದು ಸೈಡು ನೀವು ತುಂಬ ಜಾಸ್ತಿ ಬ್ಲೌಸ್ ಪೀಸ್ಗಂದರೆ ಲೈನಿಂಗ್ ಹಾಕೋಲಿ ಬ್ಲೌಸ್ಗೆಲ್ಲ 250, 350 ತೊಗೋತಿರಲ್ಲ, ಅವರೆಲ್ಲ ಏನು ಮಾಡಿ ಅಂತಂದರೆ 100 ತೊಗೊಳ್ಳಿ. ನಾನು 200 ತೊಗೋತೀನಿ, ಒಂದು ಲೈನಿಂಗ್ ಬ್ಲೌಸಾಗಿ ಹೊಲಿದ್ರೆ 200 ತೊಗೋತೀನಿ. ಅದಕ್ಕೋಸ್ಕರ ನಾನು ಇದಕ್ಕೆ ಬಂದ್ಬಿಟ್ಟು 70 ರುಪೀಸ್ ತೊಗೊತೀನಿ. ಒಂದು ಅಂದರೆ 35 ರುಪೀಸ್ ಪಾಲ್ಸ್ ಹಾಕಿದ್ರೆ ನಾನು 70 ರುಪೀಸ್ ತೊಗೋತೀನಿ. ಅಂದರೆ 35 ರುಪೀಸ್ ಲಾಭ ಇಟ್ಕೊಂಡು ತೊಗೋತೀನಿ ಅಷ್ಟೇ. ಅದನ್ನು ಬಿಟ್ಟು ನಾನು ಯಾವುದೇ ರೀತಿ ನಾನು ಜಾಸ್ತಿ ಲಾಭ ತೊಗೊಳ್ಳಲ್ಲ. 70, 80 ಲಾಸ್ಟು. ಈ ಥರ ನೀವು ಪ್ರತಿಯೊಂದು ನೀವು ಬೇಕು ಅಂತಂದರೆ ಕಡಿಮೆ ಸೀರೆಗೂ ಕೂಡ ಪಾಲ್ಸ್ ಹಾಕ್ಬೋದು ಈ ಥರ. ಬಟ್ ಅವ್ರು ಅಷ್ಟೊಂದು ಅಮೌಂಟ್ ಕೊಡಲ್ಲ. ಯಾಕಂದರೆ ಸೀರೆನೇ 400, 500 ರೂಪಾಯಿದು ನೀವು ಪಾಲ್ಸ್ಗೆ ಅಷ್ಟೊಂದು ತೊಗೊಂತು ಅಂತಂದರೆ ನಮಗೆ ಏನು ಲಾಭ ಆಗುತ್ತೆ ಅಂತಲೂ ಕೂಡ ಕೆಲವರು ಕೇಳ್ತಾರೆ, ವೇಸ್ಟು ಕೂಡ ಅಂತ ಅನ್ಕೋತಾರೆ. ಅದಕ್ಕೇ ಸೀರೆಗಳಿಗೆ ಈ ಥರ ಪಾಲ್ಸ್ಗಳ ರೇಟು ಒಂದೊಂದಿರುತ್ತೆ. ಆ ಥರ ಯಾವ ಸೀರೆಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ನೋಡಿ ನೀವು ಪಾಲ್ಸ್ಗಳನ್ನ ತಗೊಂಡು ಹಾಕಬೇಕಾಗುತ್ತೆ. ನಾನು ಕೂಡ ಇದೇ ಥರ ಮೆಥಡ್ನ ಯೂಸ್ ಮಾಡೋದು. ಒಂದು ಪಾಲ್ಸ್ ಮೇಲೆ ಒಂದು 15 ರೂಪಾಯಿ ತೊಗೊಂಡ್ರೆ ನಾನು ಬಂದುಬಿಟ್ಟು 50 ರೂಪಾಯಿ ತೊಗೋತೀನಿ, 25 ರೂಪಾಯಿ ತೊಗೊಂಡ್ರೆ ಬಂದುಬಿಟ್ಟು 60 ರೂಪಾಯಿ ತೊಗೋತೀನಿ, 35 ರೂಪಾಯಿ ತೊಗೊಂಡ್ರೆ ಬಂದ್ಬಿಟ್ಟು ನಾನು 70 ಅಥವಾ 80 ರೂಪಾಯಿ ತೊಗೊತೀನಿ ನಾನು. ಯಾಕಂದರೆ ನಾವು ಅಷ್ಟು ಹೇಳಿದ್ರು ಕೂಡ ಕೆಲವರು ಕಡಿಮೆನೇ ಕೊಡ್ತಾರೆ, ಅಯ್ಯೋ ನಾನು ಅಷ್ಟೊಂದು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಸೀರೆ ಮೇಲೆ ಡಿಪೆಂಡ್ ಮಾಡಿ ಹಾಕಿ. ಯಾಕಂದರೆ ನಾವು ಕಸ್ಟಮರ್ಸ್ನ ಕೂಡ ಸ್ಯಾಟಿಸ್ಫೈ ಮಾಡ್ಬೋದು. ಯಾಕಂದರೆ ನಿಮ್ಮದು ತುಂಬ ಕಾಸ್ಟ್ಲಿ ಸೀರೆ, ಅದಕ್ಕೆ ಜಾಸ್ತಿ ದುಡ್ಡು ಹಾಕಿರೋದು ಅಂದ್ಕೊಂಡು ಕೂಡ ಸ್ಯಾಟಿಸ್ಫೈ ಮಾಡ್ಬೋದು. ಕಡಿಮೆ ಅಮೌಂಟ್ ಸೀರೆ ಇರ್ತಾರಲ್ಲ, ಅವರು ಕೂಡ ನಮಗೆ ಜಾಸ್ತಿ ಹೇಳ್ಬೇಕು. ಅವ್ರಿಗೆ ಮೊದಲೇ ಇಷ್ಟು ದುಡ್ಡು ಹಾಕಿದ್ರೆ ಇಷ್ಟಾಗುತ್ತೆ ಅಮೌಂಟು ಅಂತ ನೀವು ಹೇಳಿದ್ರೆ, ಅವ್ರು ಓಕೆ ಪರವಾಗಿಲ್ಲ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರೆ ನೀವು ಕೂಡ ಈ ಥರ ಹಾಕ್ಬೋದು. ಆ ಥರ ಕಡಿಮೆ ದುಡ್ಡು ಅಮೌಂಟ್, ಜಾಸ್ತಿ ದುಡ್ಡು ಕಡಿಮೆ ಸೀರೆಗಳಿಗೂ ಕೂಡ ಪಾಲ್ಸ್ ಹಾಕ್ಬೋದು. ನೀವು ಇದನ್ನ ಈ ಟ್ರಿಕ್ ಯೂಸ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಫಸ್ಟೇ ನೀವು ಕಸ್ಟಮರ್ನ ಕೇಳ್ಕೊಳ್ಳಿ, ಎಷ್ಟ್ರದ್ದು ಹಾಕಬೇಕು, ಏನು ಮಾಡಬೇಕು ಅಂತಲೇ ಕೇಳ್ಕೊಳ್ಳಿ. ಅವ್ರು ನೀವು ಇಲ್ಲ ಅಂತಂದರೆ ನೀವೇ ಸೀರೆ ಮೇಲೆ ಡಿಪೆಂಡ್ ಮಾಡಿ ಅವ್ರಿಗೆ ಹೇಳಿ. ಯಾಕಂದರೆ ರೇಟ್ ತುಂಬ ರೇಟ್ ಜಾಸ್ತಿ ಇತ್ತು ಅಂದರೆ ಈ ಥರ ಪಾಲ್ಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ಓಕೆನಾ ಅಂತ ಕೇಳಿಕೊಂಡು ನೀವು ಪಾಲ್ಸ್ನ ಹಾಕಿ. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದರೆ ಕೆಲವರು ಈ ವಿಡಿಯೋಗಳಲ್ಲಿ ಈ ಥರ ಯಾವ ಥರ ಪಾಲ್ಸ್ ಹಾಕಬೇಕು, ಯಾವ ಸೀರೆಗೆ ಯಾವ ರೇಟ್ ಪಾಲ್ಸ್ ಹಾಕಬೇಕು ಅಂತ ಹೇಳ್ಕೊಟ್ಟಿರಲ್ಲ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.